ಹಲೋ ನಮಸ್ಕಾರ. ಬೇಸಿಗೆ ರಜೆ ಟೈಮ್ ಪಾಸ್ ಹೆಂಗೆ ಮಾಡೋದು ನೋಡೋಣ ಬರ್ರಿ. ನಮಸ್ಕಾರ. ಈಗ ನಾನು ಒಬ್ರದ್ದು ಬಸ್ರಿ ಬೈಕೆ ತೀರ್ಸಾತೀನಿ. ಯಾರ್ದಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಫಿಂಗರ್ ಚಿಪ್ಸ್ ಅಂತ ಕೇಳ್ಯಾರ, ಅದಕ್ಕೆ ಮಾಡೋಕೆ ರೆಡಿ ಮಾಡ್ಕೊಂಡೀನಿ. ಎರಡು ದೊಡ್ಡ ಆಲೂಗಡ್ಡೆ ತೊಳೆದು ಈ ಥರ ಸಿಪ್ಪಿ ತೆಗಿಬೇಕು. ತೆಗೆದು ಎರಡಾದ್ರೆ ಸಾಕು ನಮಗೆ. ಅದಕ್ಕೆ ಸಿಪ್ಪಿ ತೆಗಿಯತ್ತೀನಿ ಮತ್ತು ಸಿಗ್ತೀನಿ ನಾನು ನಿಮ್ಗೆ. ಈ ರೀತಿ ಆಲೂಗಡ್ಡಿನ ಸಿಪ್ಪಿ ತೆಗೆದು ಕಟ್ ಮಾಡಿ ಸಿಪ್ಪಿ ತೆಗೆದು ನೀರಾಗ ಇಟ್ಟೀನಿ. ಈಗ ಉದ್ದುದ್ದಾಗ ಕಟ್ ಮಾಡಬೇಕು. ಅಂದರೆ ಎಷ್ಟು ಸಣ್ಣಗೆ ಬರುತ್ತೆ ಅಷ್ಟು ನೀಟಾಗಿ ಬರುತ್ತೆ. ನಾನು ಯಾರಿಗೆ ಬಸ್ರಿ ಬೈಕಿ ಅಂತ ನಿಮಗೆ ಆಮೇಲೆ ಹೇಳ್ತೀನಿ. ಈ ರೀತಿ ಉದ್ದುದ್ದಾಗ ಕಟ್ ಮಾಡಿ ಇಟ್ಕೋಬೇಕು. ಈಗ ತೊಳೆದು ಇಟ್ಟಿದ್ವಲ್ಲ ಪೊಟ್ಯಾಟೋನ, ಅದನ್ನು ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ ನಾವು. ಈಗ ನಾನು ಅದಕ್ಕೆ ಬಿಸಿ ನೀರಿಗೆ ಇಟ್ಕೊಂಡೆ. ಒಂದೆರಡು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕೋಬೇಕು. ಜಾಸ್ತಿ ಏನಿಲ್ಲ, ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕಾಗತ್ತಷ್ಟೇ. ಅಂದರೆ ಒಂದೆರಡು ಮೂರು ಸಲ ಸ್ವಚ್ಛ ತೊಳೆದು ಅದರಲ್ಲಿರೋ ಇಟ್ಟು ಈ ರೀತಿ ಒಂದು ಮುಚ್ಕೊಂಬಿಡೋಣ. ಆವಾಗ ಒಂದು ಎರಡು ನಿಮಿಷ, ಅದು ಒಂದು ಹತ್ತು ನಿಮಿಷ ಕುದೀಲಿ ಅದು. ಈಗ ನೋಡಿರಿ, ನಾ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಎಣ್ಣೆ ಕಾದೈತಿ ಇಲ್ಲ ಅಂತೇಳಿ ಸುಮ್ಮನೆ ಒಂದು ಸಣ್ಣ ಪೀಸ್ ಹಾಕಿದೆ. ಇವಾಗ ಒಂದು ಕುದಿ ಕುದಿಸ್ಕೊಂಡಿದ್ನಲ್ಲ, ಅವು ಪೊಟ್ಯಾಟೋನ ಹಾಕ್ತೀನಿ ನೋಡಿರಿ. ಸ ಫುಲ್ ಬೇಡ್ರಿ, ಕಡಿಮೆ ಬೇಯಿಸ್ರಿ, ಯಾಕಂದ್ರೆ ಒಳಗಡೆ ಬೇಯಂಗಿಲ್ಲ, ಕಪ್ಪಾಗ್ಬಿಡ್ತಾವೆ. ಗೋಲ್ಡನ್ ಬ್ರೌನ್ ಬರುತ್ತನ ಫ್ರೈ ಮಾಡ್ಕೋಬೇಕಷ್ಟೆ. ಏನು ಮಾಡ್ಕೋತೀನಿ.
ಚಂದ ಐತಿ? ಹೆಂಗೈತಿ? ಸೂಪರ್.
ಆಯ್ತಾ?
ಸಾಸ್ ಜೊತೆ ಹಚ್ಕೋಬೇಕನ? ಹ್ಞೂ ಹ್ಞೂ ಹೆಂಗೈತಪ್ಪಾಜಿ?
ನಾನು ಹಚ್ಕೊಳ್ಳಿ.
ಹೆಂಗೈತಿ? ಸೂಪರ್. ಬಸ್ರಿ ಬೈಕಿ ಅಂದಿದ್ನಲ್ರಿ, ಬಸ್ರಿ ಬೈಕಿ ಅಂದ್ರೆ ನಮ್ಮ ಚಂದುಗ ಫಿಂಗರ್ ಚಿಪ್ಸ್ ಬೇಕಾಗಿತ್ತು. ಅದಕ್ಕೆ ನಮ್ಮ ಚಂದುಗೋಸ್ಕರ ಫಿಂಗರ್ ಚಿಪ್ಸ್ ರೆಡಿ ಮಾಡಿದೆ. ಹೆಂಗೈತೆ ಚಂದು?
ಮಸ್ತ್ ಐತಿ.
ಇಷ್ಟ ಆಯ್ತಾ?
ಹ್ಞೂ.
ಚುರು, ನಿನಗೆ ಇಷ್ಟ ಆಯಿತು? ಸೂಪರ್.
ನೋಡ್ದ ನನಗೆ ಗೊತ್ತಿಲ್ಲ.
ಇದು ಹಿಡ್ಕೋ ಚಂದು, ಹೆಸರು ಬರೀ. ನಾಲ್ಕು ಬರಿಬೇಕಾ? ಹ್ಞೂ. ವರ್ಷಿನಿ ಮಡಚು. ಚಂದ ಮಡಚು. ವರ್ಷಿನಿ ಒಂದು ಸ್ವಲ್ಪ ಈ ಕಡೆ ಸರಿಯಪ್ಪ. ನಾಲ್ಕದು ವರ್ಷ. ಹ್ಞೂ
ಅವ್ರ ಹೆಸರು ಬರಿಬೇಕು.
ಹ್ಞೂ. ಹಿಂಗೆ ಹಿಂಗೆ ನಾಲ್ಕು ಚೀಟಿ ಮಾಡ್ದ.
ಹಾಂ, ನಾನು ಮಾಡಾತೀನಿ.
ಹ್ಞೂ.
ನೀವೇ ಬರೀತೀರ? ಫಸ್ಟ್ ವರ್ಷ.
ತೂರು ಯಾರು?
ನಾಲ್ಕು. ನಂದು ಮೂರೇ ಬಂತಲ್ಲ.
ಆಂಟಿ ಚಂದ ಜಾಸ್ತಿ ಇಟ್ಕೊಂಡು.
ನನ್ನ ಹತ್ರ ನಾಲ್ಕೈತೆ.
ನಾಲ್ಕು.
ವರ್ಷ
ಎಲ್ಲ ನನ್ನ ಮೇಲೆ ಹಾಕ್ಬಿಡು.
ಈಗ ನಾಲ್ಕು ಸೇರಿಸ್ಬೇಕಾ?
ಹಾಂ.
ಹ್ಞೂ
ನಾಲ್ಕು ಒಂದೇ ಹೆಸರು ಇರ್ಬೇಕನ?
ಹಾಂ.
ತೂರ್ದವ್ರು ಯಾರು?
ನಾನು.
ಅವರು ನೀನಾ? ಹ್ಞೂ, ಪಾಸ್ ಮಾಡು. ಒಂದು ಕೊಡು. ಕುಡಿದು ಏನು? ಹಾಂ, ಒಂದು ಕೊಡ ನೀನು. ಎಲ್ಲ ಒಂದೊಂದು ಅದು ಅಲ್ಲ.
ಚಾನ್ಸ್ ಸಿಕ್ಕೈತೆ ನೋಡ್ಬಿಡವ್ವ.
ನಾನು ನೋಡಿದ್ರೆ ನೀನು ಕುಡ್ಸೋಕಾಕಿ ನಾನು ಇನ್ನು ವರ್ಷ ವರ್ಷ ನೀನು ನೋಡಿದ್ರೆ ಆಗತ್ತೆ.
ಹೊರ ಇಲ್ಲೇ ಬರತೈತಿ.
ಸೌಕಾಸ ಕೊಡ ನೀನು.
ಬರೀ ಇದೇ ಸಿಗತ್ತಾವ. ಯವ್ವ, ಅದ ಬರ್ತೀಯ. ಇದೇ ಎಕ್ಸ್ಟ್ರಾ ಆತೈತಿ. ಯಾವ್ದು ಕೊಡ್ತಿ ಅದೇ ನಾನು ಕೊಡ್ತೀನಿ. ಸೆಟ್.
ನಾ ಫಸ್ಟಾಗ ವರ್ಷ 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 ವರ್ಷ.
ಪಲ್ಲವಿ ನಿನ್ನ ಹತ್ರ ಇತ್ತಾ?
ಚಂದು ವರ್ಷಿಣಿ, ವರ್ಷಿಣಿ ಚಂದು.
ಪಲ್ಲವಿ ಮ್ಯಾಮ್ದು
ಅಕ್ಕ ಬರೀ ಎಕ್ಸ್ಟ್ರಾ
ನಾನು ಫಸ್ಟ್ ಬಂದಿದ್ದು ಎರಡು ವರ್ಷಿನಿ, ಎರಡು ಚಂದು.
ನಂದು ಇನ್ನೊಂದು ಸಿಗ.
ಒಟ್ಟು ಮೂರನೇದು ಯಾವ್ದು ಕೊಡ್ತಾರ ಅದು ಪಲ್ಲವಿ ತೌಸಂಡ್ ಇಲ್ಲ.
ಹ್ಞೂ
ಹಾಂ aunty.
Second one
nine Hundred.
five hundred.
ಯಾರು? ವರ್ಷ
ಹಾಂ ಆಂಟಿ, ನೈನ್ hundred.
ನಾನು five Hundred.
Five hundred ವರ್ಷ, ನಿಂದು ಟೂ ಫಿಫ್ಟಿ.
ಏನಿಲ್ಲ, ನೀನು ಫೈವ್ ಹಂಡ್ರೆಡ ಬರುತ್ತೆ ಆಂಟಿ. ಒಂದು ಹಾಂ, ಸೆವೆನ್ ಹಂಡ್ರೆಡ್ ಬರುತ್ತೆ.
ಫಾ
ಆಮೇಲೆ ಇವಳು ಫೈವ್ ಹಂಡ್ರೆಡ್ ಬರುತ್ತೆ.
ಏಳು ಲಾಸ್ಟು ಅವಳು ಸೊನ್ನೆ ಬರುತ್ತೆ.
ಹಾಂ ಆಂಟಿ, ಸೊನ್ನೆ ಬರುತ್ತೆ.
ಹ್ಞೂ ಸೊನ್ನೆ ಬರ್ತೋಳ್ದು.
ಹಾಂ, ಲಾಸ್ಟ್ ಯಾರು ಹಾಕ್ತಾರೆ ಅವ್ರು ಸೊನ್ನೆ. Thousand five hundred two fifty.
ಒಟ್ನ ಮುಡಚಿರಿ ಮಡಚಿರಿ.
ನಾವು ಅವಾಗ ಏನು ಮಾಡ್ತಿದ್ವಿ ಗೊತ್ತಾ? ಎಕ್ಸಾಮ್ ಮುಗೀತು ಅಂದ್ರೆ ಈ ಆಟ ಆಡ್ತಿದ್ವಿ.
ನನ್ ಮಕ್ಕಳು ಬರೀ ವರ್ಷನೂ ಕೊಡತ್ತಾಳಕಿ, ಬ್ಯಾರೆ ಕೊಡವಳ್ಳು.
ಮತ್ತು ಆಕಿ ಆಕಿಂದ ಕುಡ್ಸಿದ್ ಕೊಡ್ತಾಳ.
ನಂಗೆ ವರ್ಷ ಬೇಕಾಗಿತ್ತು.
ವರ್ಷಿನಿ ನೀ ಯಾವ್ದು ಕುಡ್ಸಕತ್ತಿ?
ನಾನಿದು ಎರಡು ಚಂದು ಬೇಕಾಗಿತ್ತು.
ಚಂದು ಅವನಂತೆಲ್ಲ ಇದು ಎರಡು ಚಂದು.
ಎರಡು
ನನಗೆ ಕರೆ ಅಂತ ಫಸ್ಟ್ ಬಂದಿದ್ದು ಎರಡು ಚಂದುನು ಎರಡು ವರ್ಷಿನಿನೇ.
ಎರಡು ಚಂದು ಬೇಕಾಗಿತ್ತು, ಇಲ್ಲ ಎರಡು ಪಲ್ಲವಿ ಮಿಸ್ ಬೇಕಾಗಿತ್ತು.
ನನ್ನ ಹತ್ರ ಮೂರು ಪಲ್ಲವಿ ಮಿಸ್.
ಎರಡು ಬೇಕಾಗಿತ್ತು.
ತೂ ತೂ ಚಂದ
ನನ್ಗೆ ಒಂದು ವರ್ಷ ಕೊಡೋಕ.
ಎರಡೇ ಅದಾವ,
ವರ್ಷಿಣಿ.
ಇನ್ನೂ ಒಂದು ಬರ್ಬೇಕು ನನಗೆ. ವರ್ಷಿನಿ ಏನು ಗುತ್ತಿಗೆ ತೋತೇನ ಉಸು ಐದು ಅದಾವ, ನೀನು ಅಂತಿಲ್ ಕೊಡು ಒಂದು. ಈ ಸದ್ಯ ಫಸ್ಟ್ ನಂದ ಕೂಡುತ್ತ ನಾನು ಹಾಕ್ಬಿಡ್ತೀನಿ.
ಈಗ ಬ್ಯಾಡ ಬಿಡು, ಹೇಳ್ಬಿಟ್ರೆ ಮತ್ತೆ ಅದೇ ಕೊಡ್ತಾರ ಅವ್ರು.
ಕೊಡಲ್ಲ ಅವರು. ನಾ ಒಟ್ಟು ಒಂದೊಂದು ಬಂದಾವ ನೋಡಿ ನಂಗೆ. ಯಾ ಯಾವ್ದು ಕೊಡ್ತೀರ ಅದನ್ನು ಕೂಡ್ಸೋದು.
ನನಗೂ ಅಷ್ಟೇ.
ಎರಡು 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 ಸಿಕ್ಕವು ನನಗೆ.
ನನಗೂ ಕೂಡ ಎರಡು ಸೇಮ್, ಎರಡು ಸೇಮ್, ಎರಡು ಸೇಮ್.
ಹ್ಞೂ ಕೊಡು ಚಂದ.
ನಿಂತ್ಕೊಂಡು ನಿಂತ್ಕೊಳ್ರಿ.
ಇಷ್ಟು ಇಷ್ಟು ಹಿಡ್ಕೋ ವರ್ಷ.
ನಿಜವಾಗ್ಲೂ ಹಾಗೆ ಆಗುತ್ತೆ. ನೀ ನೆಕ್ಸ್ಟ್ ಇನ್ನೊಂದು ಪೇಜ್ ಆಡ.
Next thousand, one thousand, two thousand,
ಅವರು ಬೆಳಕಿ ಇದು ಮಾಡಿದ್ರು.
side ಬನ್ನಿ.
three thousand, four thousand, four thousand, one thousand, two thousand, three thousand, three fifty, one two three, seven fifty.
Five six thousand seven
Zero ಆರು ಐದು ಹನ್ನೊಂದು ಹದಿಮೂರು ಎಂಟು ಸಾವಿರದ
ಹೋತು.
eight thousand three hundred ten ten ಅಲ್ಲ ಫಿಫ್ಟಿ. ಹ್ಞೂ ಇನ್ನು next Varshini one thousand, two thousand, three thousand, four thousand, four five
ಅಲ್ಲಾಡ್ಸ್ಬೇಡ.
five thousand. ಇನ್ನು Varsha one thousand, two thousand, three thousand, four thousand, one thousand, ಆಮೇಲೆ one two three four six.
ಹಾಂ, ನಾ ಮುಂದೆ ಅದಿ. Third ನಾ third
Pallavi first, Varsha second, Chandu third, Varshini fourth.
third. ಇನ್ನೊಂದು ಆಟ ಆಡಂಬ.
ಆಯ್ತು.